ಹಲೋ.
ಸರ್ ನಮಸ್ಕಾರ, ನಿಮ್ಮ ಶಾಪ್ ಕಳಿಸಿರೋ ಹೆಸರೇನು?
ರೇಣುಕಾ ಇನಾನ್ ಅಂತ ಸರ್.
ಸರ್, ಏನೇನು ಸಿಗುತ್ತೆ ನಿಮ್ಮ ಶಾಪಲ್ಲಿ?
ನಮ್ಮ ಶಾಪಲ್ಲಿ ಸೋಲಾರ್ ವಾಟರ್ ಹೀಟರು ಮತ್ತು ಚಿಮಣಿ, ವಾಟರ್ ಸಾಫ್ಟ್ನರು ಮತ್ತು U P S and batteries.
ಹಾಂ. ಓಕೆ. ಹಾಂ. Sir, ಅವೆಲ್ಲ ಪರ್ಚೇಸ್ ಮಾಡಿದರೆ ನೀವೇ ಹೋಗಿ ಫಿಟ್ ಮಾಡ್ತೀರಾ ಮತ್ತು ಅವ್ರು ಬೇರೆ ಕರ್ಸ್ಬೇಕಾ?
ನಾನೇ ಮಾಡ್ಕೊ ಎಲ್ಲ ನಮ್ಮದೇ, ಇನ್ಕ್ಲೂಡಿಂಗ್ ನಾನೇ ಮಾಡ್ಕೊಡ್ತೀನಿ.
ಸರ್, ಅದು ಫಿಟ್ಟಿಂಗ್ ಚಾರ್ಜಸ್ ಸಪ್ರೇಟ್ ಇದೆಯಾ, ನಿಮ್ಗೆ ಇನ್ಕ್ಲೂಡ್ ಅದರಲ್ಲೇ ಆಗುತ್ತಾ?
ಏನಿಲ್ಲ ಏನಿಲ್ಲ ಸರ್, ಇನ್ಕ್ಲೂಡಿಂಗ್ ಮಾಡ್ಕೊಡ್ತೀನಿ ಸರ್, ಫಿಟ್ಟಿಂಗ್ ಚಾರ್ಜ್ ಏನಿಲ್ಲ. ನಮ್ಮ ಶಾಪು ಹೊಸದಾಗಿರೋದ್ರಿಂದ ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಟ್ಟರೆ ಒಂದು ಒಬ್ಬರಿಂದ ಒಬ್ರಿಗೆ ಹೋಗುತ್ತೆ ಅನ್ನೋದು ನನ್ನ ಇಂಟೆನ್ಷನ್ ಅಷ್ಟೇ.
ಓಕೆ. ಎಷ್ಟು ದಿನ ಆಯ್ತು ನೀವು ಓಪನ್ ಮಾಡಿ ಶಾಪು?
ಕರೆಕ್ಟಾಗಿ January twenty six sir.
Sir, ಎಷ್ಟು ವರ್ಷ ನಿಮ್ಗೆ ಸರ್ವಿಸ್ ಇದರಲ್ಲಿ?
ಇದ್ರಲ್ಲಿ ನನಗೊಂದು ಐದಾರು ವರ್ಷ ಸರ್ವಿಸ್ ಇದೆ.
ನೀವು ಅಂಗಡಿ ಹಾಕ್ಬಿಟ್ಟು ಒಂದು ತ್ರೀ ಮಂತ್ಸ್ ಆಗಿದೆ ಅಷ್ಟೇನಾ?
ಯು ಪಿ ಎಸ್ ಇದು ಅಷ್ಟೇ ಅಷ್ಟೇ ಅಷ್ಟೇ.
ಸರ್, ಅವೆಲ್ಲ ವ್ಯಾರಂಟಿ ಬಿಲ್ಲು ಯಾವ ರೀತಿ?
ಹೋಗೋದು ಇವಾಗ ಸುಪ್ರೀಂ ಸೋಲಾರ್ ಬಂದು ಫಿಫ್ಟೀನ್ ಇಯರ್ಸ್ ಬರುತ್ತೆ.
ಓಕೆ.
ಈ ಬ್ಯಾಟ್ರಿ ಎಲ್ಲ ಬಂದು ಅದು ಡಿಪೆಂಡಬಲ್ ಬರುತ್ತೆ, ಒಂದು ಟೂ ಇಯರ್ಸ್ ಇರುತ್ತೆ, ಫೋರ್ ಇಯರ್ಸ್ ಇರುತ್ತೆ, ಫೈವ್ ಇಯರ್ಸ್ ಇರ್ತವೆ.
ಹಾಂ.
ಇನ್ನು ಚಿಮ್ನಿ ಎಲ್ಲ ಬಂದು ಅವ್ರು ಎನ್ಕ್ವೈರಿ ಮಾಡಿದ್ರೆ ಒನ್ ಇಯರ್ಸ್ ಇರುತ್ತೆ.
ಅದಕ್ಕೆಲ್ಲ ವ್ಯಾರಂಟಿ ನೀವೇನಾ, ಅದು ಕಂಪ್ನಿ ಆಗುತ್ತಾ?
ಎಲ್ಲ ನಾವು ಒಂದು ವರ್ಷ ಒಂದು ವರ್ಷದವರೆಗೂ ನಮ್ಮದೇ ಇರುತ್ತೆ ಅದು.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನಿಮ್ಮ ಶಾಪ್ ಇರೋದು?
ಬಂದು ಬೆಂಗಳೂರಲ್ಲಿ ಬೊಮ್ಮನಹಳ್ಳಿ ಇದೆಯಲ್ಲ ಸಿಲ್ಕ್ ಬೋರ್ಡ್, ಅಲ್ಲೊಂದಿದೆ, ಮತ್ತು ಆರೋಹಳ್ಳಿಲಿ ಒಂದಿದೆ ಸರ್.
ಹಾಂ. ಎರಡು ಕಡೆ ಇದೆ ಬ್ರಾಂಚ್ ನಿಮ್ಮದು?
ಹಾಂ, ಎರಡು ಕಡೆ ಇದೆ. ನಾನು ರಾಮನಗರ ಮತ್ತು ಕನಕಪುರ, ಬೆಂಗಳೂರು ಎಲ್ಲ ಕಡೆ ಸರ್ವಿಸ್ ಮಾಡಿಕೊಡ್ತೀನಿ ಸರ್.
ಸರ್, ನಮ್ಮ ವೀಕ್ಷಕರಿಗೆ ಏನು ಆಫರ್ ನಿಮ್ಮ ಕಡೆಯಿಂದ?
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಸರ್. ನಿಮ್ಮದು ವೀಡಿಯೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ನಿಮ್ಮದು ಚಾನಲನ್ನು ನನಗೆ ಇದಾಗಿ ತೋರಿಸಿದ್ರೆ ನಾನು ಟೆನ್ ಪರ್ಸೆಂಟ್ ಬಿಟ್ಟು ಕೊಡ್ತೀನಿ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಯಾರನ್ನ ಬಂದರೆ ಸ್ವಲ್ಪ ಆದಷ್ಟು ರೀಸನಬಲ್ ರೇಟ್ ಡಿಸ್ಕೌಂಟ್ ಅಂತ ಹೇಳಿದ್ರಲ್ಲ, ಖಂಡಿತವಾಗಿ ಡಿಸ್ಕೌಂಟ್ ಮಾಡಿ ಕೊಡ್ಬೇಕು ನೀವು, ಓಕೆನಾ?
ಓಕೆ ಸರ್, ಮಾಡಿ ಮಾಡಿಕೊಡ್ತೀನಿ ಸರ್, ಮಾಡಿಕೊಡ್ತೀನಿ.
Okay okay thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.